ಎಲ್ಲರಿಗೂ ನಮಸ್ತೆ. ನವರಾತ್ರಿಯ ಮೊದಲನೇ ದೇವಿಯ ಈ ಚಿಕ್ಕ ಮಾಹಿತಿ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತೆ. ಈ ದಿನದಂದು ಶೈಲಪುತ್ರಿಗೆ ಬಿಳಿ ಬಟ್ಟೆ, ಹೂವು, ಫಲ ಮತ್ತು ಹಾಲಿನ ಪಾಯಸ ಅಥವಾ ತುಪ್ಪದಿಂದ ಮಾಡಿದ ಪ್ರಸಾದವನ್ನು ಅರ್ಪಿಸಬೇಕು. ಧೂಪ ದೀಪ ಹಚ್ಚಿ ಶೈಲಪುತ್ರಿ ದೇವಿಯ ಮಂತ್ರಗಳನ್ನು ಪಠಿಸಿ ಪೂಜೆ ಸಲ್ಲಿಸುವುದರಿಂದ ಮನಸ್ಸು ಸಕಾರಾತ್ಮಕ ಶಕ್ತಿಯನ್ನು ತುಂಬಿ ಜೀವನದ ಕಷ್ಟಗಳನ್ನು ಎದುರಿಸುವ ಶಕ್ತಿ ಲಭಿಸುತ್ತದೆ. ಹಾಗಿದ್ರೆ ಪೂಜಾ ವಿಧಾನ ನೋಡೋದಾದರೆ, ಒಂದು ಶುದ್ಧೀಕರಣ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪೂಜಾ ಸ್ಥಳದಲ್ಲಿ ಗಂಗಾಜಲವನ್ನು ಸಿಂಪಡಿಸಿ. 2, ದೀಪ ಹಚ್ಚಿ. ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ಶೈಲಪುತ್ರಿ ದೇವಿಯ ಮೂರ್ತಿ ಅಥವಾ ಫೋಟೋವನ್ನು ಪೂಜೆಗೆ ಇಡಿ. ಮೂರನೇದಾಗಿ ವಸ್ತ್ರ ಮತ್ತು ಹೂವು ಅರ್ಪಿಸಿ. ದೇವಿಗೆ ಬಿಳಿ ಬಣ್ಣದ ವಸ್ತ್ರವನ್ನು ಅರ್ಪಿಸಿ ಕೆಂಪು ಹೂವುಗಳು, ಅಕ್ಷತೆ, ಸಿಂಧೂರ ಮತ್ತು ಹಣ್ಣುಗಳನ್ನು ಅರ್ಪಿಸಿ. ನಾಲ್ಕನೇದಾಗಿ ದೀಪ ಮತ್ತು ಧೂಪ. ಧೂಪ ಮತ್ತು ದೀಪಗಳನ್ನು ಬೆಳಗಿ ದೇವಿಗೆ ಆರತಿ ಮಾಡಿ. ಐದನೆಯದಾಗಿ ನೈವೇದ್ಯವನ್ನು ಅರ್ಪಿಸಿ. ಹಾಲಿನಿಂದ ತಯಾರಿಸಿದ ಪಾಯಸ, ತುಪ್ಪ, ಸಕ್ಕರೆ ಅಥವಾ ಹಸುವಿನ ಹಾಲಿನಿಂದ ಮಾಡಿದ ತಿನಿಸುಗಳನ್ನು ಪ್ರಸಾದವಾಗಿ ಅರ್ಪಿಸಿ. ಆರನೆಯದಾಗಿ ಮಂತ್ರ ಪಠಿಸಿ. ಈ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಏಂ ಹ್ರೀಂ ಕ್ಲೀಂ ಶೈಲಪುತ್ರಿಯೈ ನಮಃ ಅಥವಾ ಒಂದೇ ವಾಚಿತ ಲಾಭಾಯ ಚಂದ್ರಾರ್ಥ ಕೃತಶೇಖರಂ ವೃಷರೂಢಾಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನೀಂ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ಏಳನೆಯದಾಗಿ ಪ್ರಾರ್ಥಿಸಿ. ಭಗವಂತನ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ. ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಬೇಡಿಕೊಳ್ಳಿ. ಎಂಟನೆಯದಾಗಿ ಭೋಗ ನೀಡಿ. ಕೊನೆಯಲ್ಲಿ ದೇವಿಗೆ ಭೋಗವನ್ನು ನೀಡಿ ಪೂಜೆಯನ್ನು ಪೂರ್ಣಗೊಳಿಸಿ. ಪೂಜೆಯ ಮಹತ್ವವನ್ನು ನೋಡೋದಾದರೆ, ಈ ದಿನದ ಪೂಜೆಯಿಂದ ಮನಸ್ಸು ಆಧ್ಯಾತ್ಮಿಕತೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ. ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ತಾಳ್ಮೆಯಿಂದ ಎದುರಿಸಲು ಮತ್ತು ಗುರಿ ಸಾಧಿಸಲು ಪ್ರೇರಣೆ ನೀಡುತ್ತದೆ. ಮನಸ್ಸಿನ ಆಸೆಗಳು ಈಡೇರಿ ಸಕಲ ಸಂಕಷ್ಟಗಳು ನಿವಾರಣೆಯಾಗುತ್ತವೆ. ನವರಾತ್ರಿಯ ಮೊದಲ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ಮಂತ್ರಗಳನ್ನು ಜಪಿಸುವುದರಿಂದ ಮತ್ತು ದೇವಿಗೆ ಹೂವು ಭೋಗವನ್ನು ಅರ್ಪಿಸುವುದರಿಂದ ಇಷ್ಟಾರ್ಥಗಳು ಈಡೇರುತ್ತವೆ. ಪೂಜೆಯ ಕೊನೆಯಲ್ಲಿ ದೇವಿಗೆ ಯಾವುದೇ ತಪ್ಪುಗಳು ಆಗಿದ್ದಲ್ಲಿ ಕ್ಷಮೆಯನ್ನು ಕೋರಬೇಕು. ಈ ರೀತಿಯಾಗಿ ಮೊದಲನೇ ದೇವಿಯ ಪೂಜೆಯನ್ನು ಸಲ್ಲಿಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.